ಬಂದಿದೆ. ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಹೊಡಿತಾ ಇದ್ದಾರಾ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತಹ ವ್ಯಕ್ತಿಗಳು? ತನಿಖೆಗೆ ಆಗ್ರಹಿಸಿ ಗ್ರಾಮಸ್ಥರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಮುಂದೆ ಏನಾಗುತ್ತೆ ಕಾದು ನೋಡಬೇಕು. ಎಸ್, ಮೋಳೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ. ಮೋಳೆ ಗ್ರಾಮ ಪಂಚಾಯಿತಿನಲ್ಲಿ ಅವ್ಯವಹಾರ ನಡೆದಿದೆ. ತನಿಖೆಗೆ ಆಗ್ರಹ, ಗ್ರಾಮಸ್ಥರ ಆರೋಪ ಕೇಳಿ ಬಂದಿರುವಂತಹದ್ದು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪಕ ಅವ್ಯವಹಾರಗಳು ನಡೀತಾ ಇದ್ದಾವೆ ಅನ್ನುವಂತಹ ಆರೋಪ ಗ್ರಾಮಸ್ಥರು ಮಾಡ್ತಾ ಇರುವಂತಹದ್ದು. ಕೂಡಲೇ ಸಮಗ್ರ ತನಿಖೆ ನಡೆಸುವಂತೆ ಆಗ್ರಹಿಸಲಾಗ್ತಾ ಇದೆ. ಈ ಕುರಿತು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಲಾಗಿರುವಂತಹ ಗ್ರಾಮಸ್ಥರು ನ್ಯಾಯ ಒದಗಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಮೋಳೆ ಗ್ರಾಮದಿಂದ ಕಾತ್ರಾಳ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತಹ ಹಳ್ಳವನ್ನ ಹೂಳೆತ್ತುವಂತಹ ಕಾಮಗಾರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ನಡೆದಿದೆ ಎಂದು ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಈ ಕಾಮಗಾರಿಯ ಹೆಸರಿನಲ್ಲಿ ಬಿಲ್ಡಿಂಗ್ಗಳ ಈ ಕಾಮಗಾರಿಯ ಹೆಸರಿನಲ್ಲಿ ಬಿಲ್ಗಳನ್ನ ಪಡೆದಿದ್ರೂ ಕೂಡ ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅಂತ ದೂರಲಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಿ ವೀಕ್ಷಕರೇ, ನೀವು ಬಹಳ ಸ್ಪಷ್ಟವಾಗಿ ನೋಡ್ತಾ ಇದ್ದೀರಾ ವಿಜುವಲ್ಸ್ಗಳಲ್ಲಿ. ಇದು ಅಲ್ಲಿಯ ಸ್ಥಿತಿ. ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅನ್ನುವಂತಹದ್ದು ಮೇಲ್ಮುಖವಾಗಿ ಕಾಣಿಸ್ತಾ ಇದೆ. ಇದಲ್ಲದೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಹೆಸರಿನಲ್ಲಿಯೂ ಕೂಡ ಹಣ ದುರುಪಯೋಗವಾಗಿದೆ ಅಂತ ಅಲ್ಲಿಯ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಗ್ರಾಮಸ್ಥರು ಈ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಸೇರಿದಂತೆ ಹಲವರಿಗೆ ದೂರು ಸಲ್ಲಿಸಲಾಗಿದೆ. ಆದರೆ ಅಧಿಕಾರಿಗಳು ದೂರು ಸ್ವೀಕರಿಸಿದ ಹೊರತು ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಅಥವಾ ಕೈಗೊಂಡಿಲ್ಲ ಹೀಗಂತ ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗಳ ಮೊರೆ ಹೋಗುವಂತಹ ಗ್ರಾಮಸ್ಥರು ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸ್ತಾ ಇದ್ದಾರೆ. ಈ ಕುರಿತು ಮಾತನಾಡಿದಂತಹ ಗ್ರಾಮಸ್ಥರಾದಂತಹ ಮಹೇಶ್ ಭಜಂತ್ರಿ, ಮಹದೇವ್ ತೊಗಶೆಟ್ಟಿ ಮತ್ತು ಲವ ಕಾಂಬ್ಳೆ ಮೋಳೆ ಗ್ರಾಮದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದರು. ಸರ್ಕಾರ ಕೂಡಲೇ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಅವರು ಒತ್ತಾಯಿಸಿದ್ದಾರೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಅಂದ್ರೆ ನರೇಗಾ ಕಾಮಗಾರಿಗಳು ನಡೆದಿಲ್ಲ ಅಂತ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಮುಂದುವರೆದಂತೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ ಸರ್ಕಾರ, ಅಲ್ಲಿಯ ಸ್ಥಳೀಯ ಶಾಸಕರುಗಳು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ಕೇಂದ್ರ ಸರ್ಕಾರ, ರಾಜ್ಯಪಾಲರು, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಹಾಗೂ ಶಾಸಕರು ಈ ಬಗ್ಗೆ ಗಮನ ಹರಿಸಬೇಕು ಅಂತ ಮೋಳೆ ಗ್ರಾಮದಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳನ್ನು ತಡೆದು ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸ್ತಾರೆಯೇ ಅನ್ನುವಂತಹದ್ದನ್ನ ಅಥವಾ ಯಥಾಸ್ಥಿತಿ ಮುಂದುವರಿಸ್ತಾರೆಯೇ ಎನ್ನುವಂತಹದ್ದನ್ನ ಕಾದು ನೋಡಬೇಕಾಗಿದೆ ಅಂತ ಹೇಳಿ ಅಲ್ಲಿಯ ಜನ ಕೈ ಚೆಲ್ಲಿ ತಮ್ಮ ಅಹವಾಲನ್ನ ಮಾಧ್ಯಮದ ಮೂಲಕ ಅರ್ಪಿಸ್ತಾ ಇದ್ದಾರೆ. ಅಲ್ಲಿ ಬನ್ನಿ ನೋಡ್ಕೊಂಡ್ ಬರೋಣ.
ಖಾತ್ರಿ ಯೋಜನೆ ಖಾತ್ರಿ ಯೋಜನೆ ಆಗೈತಿ. ಸರ್ಕಾರ ಇದನ್ನ ಗಮನಕ್ಕೆ ತಗೋಬೇಕು. ಇಲ್ಲ ಖಾತ್ರಿ ಯೋಜನೆ ಬಂದ್ ಮಾಡ್ರೆ ದೇಶಕ್ಕೆ ಖಾತ್ರಿ ಯೋಜನೆ ಪ್ರತಿ ಗ್ರಾಮದಲ್ಲಿ ಈ ಥರನಾಗ ಆದ್ರೆ ಸಾವಿರಾರು ಕೋಟಿ ಹಣ ಹಾಳಾಗುವಂಥ ವ್ಯವಸ್ಥೆ ಆಗ್ತದೆ. ಆ ವ್ಯವಸ್ಥೆ ಸರಿಪಡಿಸ್ಬೇಕು ಸರ್ಕಾರ ಆಗಲಿ ಅಥವಾ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸ್ಬೇಕು.
ಇಲ್ಲಿ
ಅವ್ರಿಗೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಬೇಕು.
ಇಲ್ಲಿ ತಾಲೂಕ್ ಪಂಚಾಯತ್ ಅವ್ರು ಕೇಳ್ರಿ ಏನು ಹೇಳ್ತಾರೆ ರೀ?
ತಾಲೂಕ್ ಪಂಚಾಯತಿ ಅವರು ಹೇಳೋಣ ಹೋಗ್ತಾರೆ, ಒಟ್ಟು ಸುಮ್ ಕೂತ್ ಬಿಡ್ತಾರೆ. ಅವರೆಲ್ಲ ಅದ್ರಾಗ ಅದಾರ್ರಿ.
ಹ್ಞೂ.
ಅವ್ರವ್ರ ಕುಡ್ಕೊಂಡು ಮಾಡ್ದಂಗೆ ವ್ಯವಸ್ಥೆ.
ರಿಸೀವ್ ಮಾಡಂಗಿಲ್ಲ ಅವ್ರ.
ಹಾಂ, ಫೋನ್ ರಿಸೀವ್ ಮಾಡಲ್ಲ ರೀ?
ಫೋನ್ ರಿಸೀವ್ ಮಾಡಂಗಿಲ್ಲ ರೀ.
ಹ್ಞೂ.
ಆ ಫೋನ್ ರಿಸೀವ್ ಮಾಡ್ಲಿಕ್ಕೆ ಅದಕ್ಕೆ ವಾಟ್ಸಪ್ ಮೆಸೇಜ್ ಹಾಕಿದೇವೆ ಅವ್ರಿಗೆ, ಈ ಪತ್ರ ಬದ್ರ ಒಂದು ಸ್ವಲ್ಪ ಮಾಹಿತಿ ಕೊಡು ಅಂತೇಳಿ.
ಹ್ಞೂ. ಹ್ಞೂ.
ಕೊಡ್ತೀವಿ ಅಂತ ಹೇಳಿದ್ರು. ಒಂದು ವಾರ ಆತ್ರಿ ಈಗ.
ಹಾಂ ರೀ.
ಅದ್ರ ಬಗ್ಗೆ ಏನು ಒಂದು ವಾರದಾಗ ಮೆಸೇಜ್ ಮಾಡಿಲ್ಲ, ಏನು ರಿಪ್ಲೈ ಇಲ್ಲ. ಈ ಥರ ಮಾಡತ್ತಾರೆ. ಕೆಲಸ ಅಂತೂ ಯಾವುದೇ ಥರದ ಆಗಿಲ್ಲ. ಭಾಳ ಕಳಪೆ ಆಗ್ಯಾವ ನಮ್ಮ ಊರಾಗ ಕೆಲಸ ರೀ.
ಅದನ್ನೆಲ್ಲ ಜೆರಾಕ್ಸ್ ತೊಗೊಂಡ್ ಬಾ. ಸಮಸ್ತ ಮೋಳೆ ಗ್ರಾಮ ಪಂಚಾಯತಿ ಗಿಡ ತಗೋಬೇಡ, ಆ ಕಡೆ ತಗೋ. ನಾ ಮಕ್ಕಳಿಗೆ ಗೊತ್ತಿಲ್ಲ. ವಿಡಿಯೋ ಮಾಡತ್ತೆ.
ಒಟ್ಟೆ ಚಾಲು ಮಾಡಿಬಿಡ್ರಿ ನೀವು.
ಹೋಗ್ಯಾರ ಅವ್ರ ಹೊಡೆದಾರ.
ಈ ಒಟ್ಟೆ ಹೆಂಗೆ ಚಾಲು ಮಾಡಂಗಿಲ್ಲ, ಕಲ್ಲದ್ರೆ ಹೆಂಗೆ ಮಾಡಂಗಿಲ್ಲ ನಾವು.
ಆಮೇಲೆ.
ಬರ್ರಿ ಬರ್ರಿ. ಎಲ್ಲಿ ಕೊಟ್ರಿ?
ಅದನ್ನೆಲ್ಲ ಜೆರಾಕ್ಸ್ ತೊಗೊಂಡ್ ಬಾ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ವರದಿಗಾರ ಆಗಿರುವಂತಹ ಮಹೇಶ್ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಏನಿದ್ರ ಸಮಸ್ಯೆ, ಯಾಕೆ ಈ ತರ ಆಗಿದೆ, ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಮಹೇಶ್, ಮೋಳೆ ಗ್ರಾಮದಿಂದ ಕಾರ್ತಾಳ ರಸ್ತೆ ಸಂಪರ್ಕ ಕಲ್ಪಿಸುವಂತಹ ಹಳ್ಳದ ಹೂಳೆತ್ತುವಂತಹ ಕೆಲಸ ಮಾಡಬೇಕಾಗಿತ್ತು, ಮಾಡಿದ್ದಾರೆ. ಮಾಡಿರುವಂತಹ ಕಾರ್ಯದಲ್ಲಿ ಲೋಪ ಎಸಗಿದೆ ಅನ್ನುವಂತಹದ್ದು ಮಾಹಿತಿ. ಏನಿದೆ ಅಲ್ಲಿಯ ಸ್ಥಳೀಯ ಮಾಹಿತಿ?
ಸರ್, ಅಲ್ಲಿ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂದ್ರೆ, ಕೊಟ್ಟಿ ಬಿಲ್ ಅಂದ್ರೆ ಆ ಕಾಮಗಾರಿ ಹೆಸರಿನಲ್ಲಿ ಬಿಲ್ ಅನ್ನ ತೆಗೆದಿರುತ್ತಾರೆ ಸರ್ ಅವರು.
ಓಕೆ.
ಹೆಸರೇ ಹಂಗ ಹಲವಾರು ಅಭಿವೃದ್ಧಿ ಹೆಸರೇ ಕಾಮಗಾರಿ ಹೆಸರಿನಲ್ಲಿ ಅವರು ಕೊಟ್ಟಿ ಬಿಲ್ಗಳನ್ನ ತೆಗೆದಿದ್ದಾರೆ ಸರ್.
ಓಕೆ ಓಕೆ, ಅಂದ್ರೆ ಫೇಕ್ ಬಿಲ್ಗಳನ್ನ ತೆಗೆದಿದ್ದಾರೆ ಅಂತ.
ಆರೋಪ ಈಗ ಅವ್ರ ಹೆಸರು ಹಾಕ್ಬಿಟ್ಟು ಅದು ಅಲ್ಲಿ ಸುಮ್ನೆ ಒಂದ್ಸಲ ಕೆಲಸ ಮಾಡೋದು ಸರ್, ಕಂಟಿಗಳನ್ನ ಸರಿಸಿ ಈ ತರ ಸರಿಸಿ ಪೂರ್ಣ ಅಲ್ಲಿ ಮಾಡ್ತೀವಿ ಅಂತ ಹೇಳಿ ಏನೋ ಫುಲ್ ತರ ಮಾಡಿ ಅದನ್ನ ಬಿಲ್ ತೆಗ್ದಿದ್ದಾರೆ ಸರ್. ಪೂರ್ಣ ಫುಲ್ ಮಾಡಿಲ್ಲ.
ಓಕೆ,
ಅದನ್ನ ಅರ್ಧ ಮಾಡಿ ಕಂಟಿ ಗಿಂಟಿ ಎಲ್ಲ ಈ ತರ ಸರಿಸಿ ಸರಿಸಿ ಮಾಡಿ ಮಾಡ್ತಾರ ಮಾಡಿ ಬಿಟ್ಟು ಅದನ್ನ ಪೂರ್ಣ ಸಂಪೂರ್ಣವಾಗಿ ಮಾಡಿಲ್ಲ ಸರ್.
ಹ್ಮ್ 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 ಹ್ಮ್
ಅದು
ಸಂಪೂರ್ಣವಾಗಿ ಮಾಡಿಲ್ಲ, ಆದ್ರೆ ಬಿಲ್ ಮಾತ್ರ ಆಗಿದೆ. ಈಗ PDOಗಳಾಗಿರ್ಬಹುದು ಅಥವಾ ಜಿಲ್ಲಾ ಪಂಚಾಯತ್ ಅವರಾಗಿರ್ಬೋದು, ತಾಲೂಕ್ ಪಂಚಾಯತಿ ಅವರಾಗಿರ್ಬೋದು, ಕಾಮಗಾರಿಯನ್ನ ಪರಿಶೀಲನೆ ಮಾಡ್ದೇನೆ ಬಿಲ್ ಕೊಟ್ಬಿಟ್ಟಿದ್ದಾರಾ?
ಬಿಲ್. ಹಾ ಸರ್, ಅದು ಸ್ಥಳೀಯರು ಹೋಗಿ ಸರ್ ಅವ್ರಿಗೆ ಮನವಿ ಮಾಡಿದ್ರು ಕೂಡ ಅವರು ಯಾವುದೇ ರೀತಿ ಅದಕ್ಕೆ ರಿಶೂಡ್ ಕೂಡ ಬಂದಿವೆ ಸರ್.
ಓಕೆ,
ರಿಶೂಡ್ ಬಂದಿವೆ, ತನಿಖೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಯಾವುದೇ ಕಾರಣಕ್ಕೂ ಸ್ಥಳಕ್ಕೆ ಬಂದು ಯಾವುದೇ ಪರಿಶೀಲನೆ ಮಾಡ್ತಾ ಇಲ್ಲ ಸರ್ ಅವ್ರು.
ಎಷ್ಟು ಬಿಲ್ ಆಗಿದೆ ಇವಾಗ ಒಟ್ಟಾರೆ, ಎಷ್ಟು ಹಣ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಸರ್ ಅದು ಒಂದು ಸುಮಾರು ಅನ್ನೋದ 5 ಲಕ್ಷ ಅಮೌಂಟ್ ವರೆಗೂ ಕಾಮಗಾರಿ ಹೆಸರಿನಲ್ಲಿ ತೆಗೆದಿದ್ದಾರೆ ಸರ್ ಅವ್ರು.
ಹ್ಮ್ ಹ್ಮ್ ಓಕೆ ಓಕೆ, ಯಾರು ಇದ್ರದ್ದು ಕಾಮಗಾರಿಯ ಟೆಂಡರ್ ತೆಗೆದುಕೊಂಡಿದ್ದವ್ರು ಯಾರು?
ಅದು ಸರ್.
ಎಸ್, ಆ ವ್ಯಕ್ತಿಯ ಹೆಸರನ್ನ ಬಹಿರಂಗ ಪಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹದ್ದು ನಿಮ್ಮ ಮಾತು. Yes, thank you Mahesh ನಿಮ್ಮೆಲ್ಲ ಮಾಹಿತಿಗಳಿಗಾಗಿ. ನೋಡೋದಲ್ಲ ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆಯ ಮೋಳೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಅವ್ಯವಹಾರದ ಸ್ಥಿತಿ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರೇನ್ ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಚರಂಡಿ ಮಾಡ್ತೀವಿ ಅಂತ ಹೇಳೋರು, ಚರಂಡಿಗಳು ಇಲ್ಲ, ಇಂಥ ವ್ಯವಸ್ಥೆ ಇಲ್ಲ. ನಮ್ಮ ಪಂಚಾಯತ್ ಅಂದ್ರೆ ಏನೈತ್ರಿ, ಖಾತ್ರಿ ಯೋಜನೆ ಆಗೈತಿ. ಸರ್ಕಾರ ಇದನ್ನ ಗಮನಕ್ಕೆ ತಗೋಬೇಕು. ಇಲ್ಲ ಖಾತ್ರಿ ಯೋಜನೆ ಬಂದ್ ಮಾಡ್ರೆ ದೇಶಕ್ಕೆ ಖಾತ್ರಿ ಯೋಜನೆ ಪ್ರತಿ ಗ್ರಾಮದಲ್ಲಿ ಈ ಥರನಾಗ ಆದ್ರೆ ಸಾವಿರಾರು ಕೋಟಿ ಹಣ ಹಾಳಾಗುವಂಥ ವ್ಯವಸ್ಥೆ ಐತಿ. ಆ ವ್ಯವಸ್ಥೆ ಸರಿಪಡಿಸ್ಬೇಕು ಸರ್ಕಾರ ಆಗಲಿ ಅಥವಾ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಇಂಥ ವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸ್ಬೇಕು.
ಇಲ್ಲಿ
ಅವ್ರಿಗೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಬೇಕು.
ಇಲ್ಲಿ ತಾಲೂಕ್ ಪಂಚಾಯತಿ ಅವ್ರು ಕೇಳ್ರಿ ಏನು ಹೇಳ್ತಾರೆ ರೀ?
ತಾಲೂಕ್ ಪಂಚಾಯತಿಯವರು ಹೇಳೋಣ ಹೋಗ್ತಾರೆ, ಒಟ್ಟು ಸುಮ್ಮ ಕೂತ್ ಬಿಡ್ತಾರೆ. ಅವರೆಲ್ಲ ಅದ್ರಾಗ ಅದಾರ್ರಿ.
ಹ್ಞೂ.
ಅವ್ರವ್ರ ಕುಡ್ಕೊಂಡು ಮಾಡ್ದಂಗೆ ವ್ಯವಸ್ಥೆ.
ರಿಸೀವ್ ಮಾಡಂಗಿಲ್ಲ ಅವ್ರ.
ಹಾಂ, ಫೋನ್ ರಿಸೀವ್ ಮಾಡಲ್ಲ ರೀ?
ಫೋನ್ ರಿಸೀವ್ ಮಾಡಂಗಿಲ್ಲ ರೀ.
ಹ್ಞೂ.
ಆ ಫೋನ್ ರಿಸೀವ್ ಮಾಡ್ಲಿಕ್ಕೆ ಅದಕ್ಕೆ ವಾಟ್ಸಪ್ ಮೆಸೇಜ್ ಹಾಕಿದೀವಿ ಅವ್ರಿಗೆ, ಈ ಪತ್ರ ಬದಲು ಒಂದು ಸ್ವಲ್ಪ ಮಾಹಿತಿ ಕೊಡು ಅಂತೇಳಿ.
ಹ್ಞೂ. ಹ್ಞೂ.
ಕೊಡ್ತೀವಿ ಅಂತ ಹೇಳಿದ್ರು ಒಂದು ವಾರ ಆತ್ರಿ ಈಗ.
ಹಾಂ.
ಅದ್ರ ಬಗ್ಗೆ ಏನೋ ಒಂದು ವಾರದಾಗ ಮೆಸೇಜ್ ಮಾಡಿಲ್ಲ, ಏನು ರಿಪ್ಲೈ ಇಲ್ಲ. ಈ ಥರ ಮಾಡತ್ತಾರೆ. ಕೆಲಸ ಅಂತೂ ಯಾವುದೇ ಥರದ ಆಗಿಲ್ಲ. ಭಾಳ ಕಳಪೆ ಆಗ್ಯಾವ ನಮ್ಮ ಊರಾಗ ಕೆಲಸ ರೀ.
ಅದನ್ನೆಲ್ಲ ಜೆರಾಕ್ಸ್ ತೊಗೊಂಡ್ ಬಾ. ಸಮಸ್ತ ಮೋಳೆ ಗ್ರಾಮ ಪಂಚಾಯತಿ ಅಲ್ಲಿ ಕಿಟ್ ತಗೋಬೇಡ. ತಗೋ.